ಹರನಾಳ ಗ್ರಾಮದ ಪಿಕೆಪಿಎಸ್ ಆಡಳಿತ ಮಂಡಳಿಯ ಎಲ್ಲ ಹನ್ನೆರಡು ಸದಸ್ಯರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇದು ಎಸ್ಸಿಎನ್ ಟಿವಿ ನ್ಯೂಸ್ ವರದಿ.
ತಾಳಿಕೋಟಿ ತಾಲೂಕು ಹರನಾಳ್ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಐದು ವರ್ಷಗಳ ಅವಧಿಯ ಆಡಳಿತ ಮಂಡಳಿಯ ಹನ್ನೆರಡು ಸದಸ್ಯರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಲ್ಲಾ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಕ್ಟೋಬರ್ ಇಪ್ಪತ್ತರಂದು ಸಂಘದ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಚುನಾವಣಾಧಿಕಾರಿ ವಿಜಯಕುಮಾರ್ ಉತ್ನಾಳ್ ಅವರು ಈ ಹನ್ನೆರಡು ಸದಸ್ಯರ ಅವಿರೋಧ ಆಯ್ಕೆಯ ಅಧಿಕೃತ ಘೋಷಣೆ ಮಾಡಿದರು. ನಂತರ ನಡೆದ ಸನ್ಮಾನ ಹಾಗೂ ವಿಜಯೋತ್ಸವದಲ್ಲಿ ಮಾತನಾಡಿದ ಮುಖಂಡ ಶಿವರಾಜ್ ಗುಂಡನಾಳ್ ಅವರು, ಹಿಂದಿನ ಸದಸ್ಯರು ಹಾಗೂ ಐದು ಗ್ರಾಮಗಳ ಹಿರಿಯರ ಸಹಕಾರದಿಂದ ಎಲ್ಲಾ ಸದಸ್ಯರ ಅವಿರೋಧ ಆಯ್ಕೆಯಾಗಿದೆ. ನೂತನ ಮಂಡಳಿ ಸಂಘದ ಅಭಿವೃದ್ಧಿಗಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ನೂತನವಾಗಿ ಆಯ್ಕೆಯಾದ ಸದಸ್ಯರು ಕಾಶಿನಾಥ ಬಸನಗೌಡ್ ದೇಸಾಯಿ, ನಿಂಗಪ್ಪ ಶಿವಪ್ಪ ನಾಗೂರ, ಹಣಮಂತ್ರಾಯ ಮಡಿವಾಳಪ್ಪ ಹೂಗಾರ, ಬಸವರಾಜ ಮಲಕಪ್ಪ ಅಂಗಡಿ, ಕಾಶಿಮಪ್ಪ ಪಟೇಲ್ ಹುಸೇನಪ್ಪ ಪಟೇಲ್ ಪಾಟೀಲ, ಶ್ರೀಮತಿ ನಾಗಮ್ಮ ನಿಂಗಪ್ಪ ಹುಕ್ರಾಣಿ, ಶ್ರೀಮತಿ ಮಲ್ಲಮ್ಮ ಈಶ್ವರಪ್ಪ ಅಂಬಳನೂರ, ಅಲಿಪಟೇಲ್ ಬಾಪಾ ಪಟೇಲ್ ಮಕಾಶಿ, ಮಲ್ಲಣ್ಣ ಚೆನ್ಸಂಗಪ್ಪ ಗಬಸಾವಳಗಿ, ದುರ್ಗಪ್ಪ ಹಣಮಪ್ಪ ದೊಡಮನಿ, ಮಹದೇವಪ್ಪ ಗೌಡ ಮಲಕನಗೌಡ ಪಾಟೀಲ, ಮಲ್ಲಣ್ಣ ಸಂಗಪ್ಪ ಚಳ್ಳಗಿ. ಈ ಸಂದರ್ಭದಲ್ಲಿ ಗಣ್ಯರಾದ ಸಂಗಪ್ಪಗೌಡ್ ಬಿರಾದಾರ್, ಸಾಹೇಬ್ ಗೌಡ್ ಮಕಾಶಿ, ಮಹಮ್ಮದ್ ಪಟೇಲ್ ಬಿರಾದಾರ್, ಸಂಗನಗೌಡ್ ದೇಸಾಯಿ, ದೇವಣ್ಣ ಗುಡಗುಂಟಿ, ನಿಂಗಣ್ಣ ಚಳ್ಳಗಿ, ಸಂಘದ ಕಾರ್ಯನಿರ್ವಾಹಕ ಕೆಡಿ ಅಂಗಡಿ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಜಿಲ್ಲಾ ವರದಿಗಾರ ಅಬ್ದುಲ್ ಗನಿ ಮಖಾಂದಾರ್, ಎಸ್ಸಿಎನ್ ನ್ಯೂಸ್, ತಾಳಿಕೋಟಿ.
ಅಂತಿಮ ಎಲೆಕ್ಷನ್ ಹೋಗಿ ಎಲ್ಲರಿಗೂ ನೋಟಿಸ್ ಕೊಟ್ಟು, ಆಮೇಲೆ ಆರು ದಿನಗಳ ಕಾಲ ನಾಮಿನೇಷನ್, ಏಳು ದಿವಸ ಹ್ಮ್, ಎಲ್ಲ ನಾಮಿನೇಷನ್ಗೆ ನಾಮಪತ್ರ ಸ್ವೀಕರಿಸಲಿಕ್ಕೆ ಅವಧಿಯನ್ನು ಕೊಟ್ಟು, ಹ್ಮ್, ಇಲ್ಲಿವರೆಗೂ ಸುಮಾರು ಹದಿನಾರು ಜನ ನಾಮಪತ್ರವನ್ನು ಸ್ವೀಕರಿಸಿದ್ರಿ. ನಾಲ್ಕು ಜನ ಈಗ ಹಿಂದಿಟ್ಟುಕೊಂಡಿರುವುದರಿಂದ ಮುಂದಿನ ಐದು ವರ್ಷಗಳಿಗಾಗಿ ಆ, ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ಜಿ ಒಪ್ಪಂದಾನುಸಾರ ನಾನು ಸದರಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಚುನಾವಣೆಯ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರನ್ನಾಗಿ ಈ ಕೆಳಗೆ ವಿವರಿಸಿದವರ ಹೆಸರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದರೆಂದು ಘೋಷಿಸುತ್ತೇನೆ. ಎಸ್ ಒಂದು ಕಾಶಿನಾಥ್ ಬಸನಗೌಡ ದೇಸಾಯಿ ಕಡೆಗಿನ ಸಾಮಾನ್ಯ ಸಾಲಗಾರರು, ನಿಂಗಪ್ಪ ಶಿವಪ್ಪ ನಾಗೂರ್ ಹರನಾಳ ಸಾಮಾನ್ಯ ಸಾಲಗಾರ, ಹನುಮಂತರಾಯ ಉಗ್ರಪ್ಪ ಸಾಮಾನ್ಯ ಸಾಲಗಾರ, ಬಸವರಾಜ ಮಲ್ಕಪ್ಪ ಅಂಗಡಿ ನಾಲ್ಕು ಸಾಮಾನ್ಯ ಸಾಲಗಾರ, ಕಾಶಿಂ ಪಟೇಲ್ ಹುಸೇನ್ ಪಟೇಲ್ ಪಾಟೀಲ್ ಮುಖ್ಯ ಸಾಮಾನ್ಯ ಸಾಲಗಾರ, ನಾಗಮ್ಮ ನಿಂಗಪ್ಪ ಹೊಕ್ರಾಣಿ ಮುಖ್ಯ ಸಾಮಾನ್ಯ ಮಹಿಳೆ, ಮಲ್ಲಮ್ಮ ಈಶ್ವರಪ್ಪ ಅಂಬಲೂರು ಸಾಮಾನ್ಯ ಮಹಿಳೆ, ಅಲ್ಲಿ ಪಟೇಲ್ ಬಾಬಾ ಸಾಹೇಬ್ ಮುಖಾಸಿ ಮುಖ್ಯ ಹಿಂದುಳಿದ ವರ್ಗ, ಮಲ್ಲಣ್ಣ ಚನ್ನಣ್ಣ ಸಂಗಪ್ಪ ಗುರುಸಾವಳಿ ಕಲದೇವರ ಹಿಂದುಳಿದ ವರ್ಗ, ದುರ್ಗಪ್ಪ ಹಣಮಪ್ಪ ದೊಡಮನಿ ನಾಗೂರ್ ಪರಿಶಿಷ್ಟ ಜಾತಿ, ಮಾದೇವಗೌಡ ಮಲ್ಲಗೌಡ ಪಾಟೀಲ್ ಕಲ್ದೇವರ ಪರಿಶಿಷ್ಟ ಪಂಗಡ ಮತ್ತು ಬಿನ್ ಸಾಲಗಾರ ಕ್ಷೇತ್ರದಿಂದ ಮಲ್ಲಣ್ಣ ಸಂಗಪ್ಪ ಚಳಗಿ ಕರ್ನಾಳ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಈ ಮೂಲಕ ಘೋಷಿಸುತ್ತೇನೆ.
ಐದು ಗ್ರಾಮಗಳ ಆ, ಪ್ರತಿನಿಧಿಗಳಾಗಿ ನಮ್ಮ ಹರ್ನಾಳ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಅವಿರೋಧವಾಗಿ ಹನ್ನೆರಡು ಜನ ಸದಸ್ಯರು ಅಧಿಕೃತವಾಗಿ ಚುನಾವಣಾ ಅಧಿಕಾರಿಗಳ ಮುಖಾಂತರ ಘೋಷಣೆಯಾಗಿದ್ದಿರುತ್ತದೆ. ಮುಂದಿನ ಐದು ವರ್ಷಗಳ ಅವಧಿವರೆಗೆ ಇವರೆಲ್ಲರೂ ಸಹಿತ ಉತ್ತಮವಾದ ಆಡಳಿತವನ್ನ ಈ ಸಹಕಾರ ಸಂಘಕ್ಕೆ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನೆಲ್ಲ ಆ, ಊರಿನ ಹಿರಿಯರ ಪರವಾಗಿ ಹಾಗೂ ಆ, ಇನ್ನು ಹಿಂದಿನ ಅವಧಿಯ ಸದಸ್ಯರ ಪರವಾಗಿ ಇವರೆಲ್ಲರಿಗೂ ಶುಭ ಹಾರೈಸ್ತೀನಿ ಅಂತೇಳಿ.